ವಾಹನ ಸವಾರರೇ ಗಮನಿಸಿ, ಸಂಚಾರ ನಿಯಮ ಪಾಲಿಸಿ, ಟ್ರಾಫಿಕ್ ಜಾಮ್ ನಿಲ್ಲಿಸಿ. ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ಅಪಾರ ಬಿಸಿಲು ಜೊತೆಗೆ ರಸ್ತೆಯಲ್ಲಿ ಹೋಗಬೇಕಾದರೆ, ವಾಹನಗಳಲ್ಲಿ ಹೋಗಬೇಕಾದರೆ ಸಂಚಾರ ನಿಯಮ ಪಾಲಿಸಿ. ದ್ವಿಚಕ್ರ ವಾಹನ ಸವಾರರೇ ಹೆಲ್ಮೆಟ್ ಬಳಸಿ ಜೀವ ಉಳಿಸಿಕೊಳ್ಳಿ, ಸೂರ್ಯನ ಶಾಖದಿಂದ ತಪ್ಪಿಸಿಕೊಳ್ಳಿ. ಕಾರು ಬಳಸುವವರು ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ವಾಹನ ಚಲಾಯಿಸುವಾಗ ಮೊಬೈಲ್ ಬಳಸಬೇಡಿ. ನೀವು ಮಾತಾಡಲೇಬೇಕು ಎಮರ್ಜೆನ್ಸಿ ಅಂದರೆ ಗಾಡಿ ಸೈಡ್ಗಾಕಿ ಮಾತಾಡಿ. ಟರ್ನ್ ಮಾಡುವಾಗ ಇಂಡಿಕೇಟರ್ ಬಳಸಿ, ಕೈ ಸಿಗ್ನಲ್ ತೋರಿಸಬೇಡಿ. ಎಷ್ಟೇ ಹೇಳಿದ್ರೂ ಅಷ್ಟೇ, ಟ್ರಾಫಿಕ್ ಪೊಲೀಸ್ ಮುಂಚೆ ತರ ಗಾಡಿ ಅಡ್ಡ ಹಾಕೋಲ್ಲ, ನಿಮ್ಮ ವಾಹನ ಕೀ ತೆಗೆದುಕೊಳ್ಳೋದಿಲ್ಲ. ಎಲ್ಲ ಟ್ರಾಫಿಕ್ ಪೊಲೀಸ್ ಬಳಿ ಬಾಡಿ ಕ್ಯಾಮೆರಾ ಇದೆ, ಫೋಟೋ ಹಿಡಿದು ಗಾಡಿ ನಂಬರ್ ಯಾರ ಹೆಸರಲ್ಲಿ ಇದೆ ನೋಡಿಕೊಂಡು ಆ ಅಡ್ರೆಸ್ಗೆ ದಂಡ ಕಟ್ಟಿ ಅಂತ ನೋಟಿಸ್ ಕಳಿಸ್ತಾರೆ ಅಂತ ಆರಾಮಾಗಿ ಇದ್ದೀರಾ. ಆ ವಿಳಾಸದಲ್ಲಿ ಸಂಬಂಧಪಟ್ಟ ವಾಹನ ಮಾಲೀಕರು ಇರೋಲ್ಲ, ವಾಹನ ಮಾರ್ತೀರಾ ಅವರು ಅವರ ಹೆಸರಿಗೆ ಚೇಂಜ್ ಮಾಡಿಸಿಕೊಂಡಿರೋಲ್ಲ, ಯಾರಿಗೋ ಹೋಗುತ್ತೆ ನೋಟಿಸ್, ಯಾರು ದಂಡ ಕಟ್ಟುತ್ತಾರೆ? ಸರ್ಕಾರಕ್ಕೆ, ಸಾರಿಗೆ ಇಲಾಖೆಗೆ ನಷ್ಟ. ಅಪಘಾತ ಏನಾದರೂ ಆದರೆ ಯಾರನ್ನು ಕೇಳಬೇಕು ನೀವೇ ಹೇಳಿ. ಟ್ರಾಫಿಕ್ ಬಗ್ಗೆ, ಸಂಚಾರ ನಿಯಮಗಳ ಬಗ್ಗೆ ಒಂಬತ್ತನೇ ಹತ್ತನೇ ತರಗತಿ ಮಕ್ಕಳ ಪಠ್ಯಪುಸ್ತಕದಲ್ಲಿ ತಿಳಿಸಿಕೊಡಬೇಕು. ಆಗಾಗ ಟ್ರಾಫಿಕ್ ಪೊಲೀಸರಿಂದ ಸಂಚಾರ ನಿಯಮಗಳ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮ ನಡೆಸಬೇಕು. ಯಾಕೆ ಅಂದರೆ ಶಾಲಾ ವಿದ್ಯಾರ್ಥಿಗಳು ಗಾಡಿ ಓಡಿಸೋದು ನೋಡಿದ್ರೆ ಭಯ ಆಗುತ್ತೆ. ಅವರ ಸುತ್ತಮುತ್ತ ಗಾಡಿ ಓಡಿಸೋರಿಗೆ ವಿದ್ಯಾರ್ಥಿಗಳು, ಯುವಕರು ಬೈಕ್ ವೀಲಿಂಗ್ ಮಾಡಿ ಎಷ್ಟೋ ಹುಡುಗರು ಪ್ರಾಣ ಬಿಟ್ಟಿದ್ದಾರೆ. ಇನ್ನು ಕೆಲವರು ಅಪಘಾತವಾಗಿ ಕೈಕಾಲು ಕಳೆದುಕೊಂಡು ಜೀವನ ಕಳೆದುಕೊಂಡಿದ್ದಾರೆ. ಇದರಿಂದ ಅವರಿಗೂ ಸಮಸ್ಯೆ, ಪೇರೆಂಟ್ಸ್ಗೂ ಕಷ್ಟ. ರಕ್ತದಾನ ಮಾಡಿ ಅಂತ ಎಲ್ಲ ಕಡೆ ಹಾಕ್ತಾರೆ. ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ರಸ್ತೆಯಲ್ಲಿ ಗಾಡಿ ಓಡಿಸಬೇಕಾದರೆ ರಕ್ತದಾನ ಮಾಡ್ತಾ ಇದ್ದಾರೆ ನಮ್ಮ ಯುವಕರು. ಡಿ ಎಲ್ ಮಾಡಿಸಬೇಕಾದರೆ ಪ್ರತಿಯೊಂದು ತಿಳಿದುಕೊಳ್ಳಬೇಕು. ತಿಳಿದುಕೊಂಡು ಕೆಲವರು ಬೇಕಾಬಿಟ್ಟಿ ಗಾಡಿ ಓಡಿಸ್ತಾರೆ. ಸರ್ಕಾರ, ಟ್ರಾಫಿಕ್ ಪೊಲೀಸ್ ಎಷ್ಟೇ ಸಾರ್ವಜನಿಕರಿಗೆ ನಿಯಮಗಳು ಮಾಡಿದರೂ ನಾವು ಬದಲಾಗಬೇಕು. ಇಲ್ಲ ಅಂದರೆ ಆದಷ್ಟು ಬೇಗ ಬೇರೆ ರೀತಿಯ ನಿಯಮಗಳು ಬರುತ್ತೆ, ಎಚ್ಚರ. ಈ ರೀತಿಯ ರೂಲ್ಸ್ ಬರುವ ಮುನ್ನ ಸಂಚಾರ ನಿಯಮ ಪಾಲಿಸೋಣ. ಇನ್ನು ಮುಂದೆ ಟ್ರಾಫಿಕ್ ಪೊಲೀಸ್ ನಿಮ್ಮನ್ನು ಏನೂ ಕೇಳೋದಿಲ್ಲ. ಆದರೆ ನಿಮ್ಮ ವಾಹನ ರಿಜಿಸ್ಟರ್ ಸಮಯದಲ್ಲಿ ಆಧಾರ್ ಕಾರ್ಡ್, ವಾಹನ ಮಾಲೀಕರು ಬ್ಯಾಂಕ್ ಲಿಂಕ್ ಮಾಡಬೇಕಾಗುತ್ತೆ. ನೀವು ಸಂಚಾರ ಪಾಲಿಸಿಲ್ಲ ಅಂದರೆ ದಂಡದ ನೋಟಿಸ್ ನಿಮ್ಮ ಮನೆಗೆ ಬರುವ ಮೊದಲು ನಿಮ್ಮ ಬ್ಯಾಂಕ್ ಅಕೌಂಟಿಂದ ಹಣ ಕಟ್ಟಾಗುತ್ತೆ, ನೋಡ್ಕೊಳ್ಳಿ. ಆ ಥರ ರೂಲ್ಸ್ ಮಾಡುತ್ತೆ ಸರ್ಕಾರ. ಸಾರಿಗೆ ಇಲಾಖೆ ಪೊಲೀಸರಿಗೆ ಎಷ್ಟೋ ರೂಲ್ಸ್ ಮಾಡಿದ್ದರೂ ನಿಮಗೂ ಅಷ್ಟೇ ಕಠಿಣ ರೂಲ್ಸ್ ಮಾಡ್ತಾರೆ. ಆಗ ಎಲ್ಲರೂ ಸಂಚಾರ ನಿಯಮ ಪಾಲಿಸುತ್ತೀರಾ. ಸುಮ್ಮನೆ ಬಿಸಿಲಲ್ಲಿ ಹೊರಗಡೆ ಹೋಗೋಕೆ ನಮ್ಮಿಂದ ಆಗೋಲ್ಲ. ಆದರೆ ಟ್ರಾಫಿಕ್ ಪೊಲೀಸ್ ಬೆಳಗ್ಗೆಯಿಂದ ಸಂಜೆ ತನಕ ಬಿಸಿಲು ನೋಡದೆ ಟ್ರಾಫಿಕ್ ಸಮಸ್ಯೆ ಇರಬಾರದು ಅಂತ ನಮಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಬಿಸಿಲಿನ ತಾಪಕ್ಕೆ ಪೊಲೀಸ್ ಓರ್ವರು ಸುಸ್ತಾಗಿ ಮೂರ್ಛೆ ತಪ್ಪಿ ಹೋಗಿದ್ದಾರೆ ಅಲ್ವಾ?
ಬಿಸಿಲು, ಮಳೆ, ಧೂಳು, ಆ ಒತ್ತಡಕ್ಕೆ ನಮ್ಮ ಬಳಿ ಸ್ವಲ್ಪ ಕೋಪದಲ್ಲಿ ವರ್ತಿಸುತ್ತಾರೆ ಅಷ್ಟೇ. ನಾವು ಅರ್ಥ ಮಾಡಿಕೊಳ್ಳಬೇಕು. ಸಂಚಾರ ನಿಯಮ ಪಾಲಿಸಿ ಉತ್ತಮ ನಾಗರಿಕರಾಗಿ. ಲಾರಿ, ಬಸ್, ಆಟೋ, ಕಾರು ಇನ್ನಿತರ ವಾಹನಗಳನ್ನು ಸ್ಟಾರ್ಟ್ ಮಾಡಿ ತೆಗೆಯುವ ಮುನ್ನ ನಿಮ್ಮ ವಾಹನ ಚಕ್ರದ ಅಕ್ಕಪಕ್ಕ ನೋಡಿ ಆಮೇಲೆ ವಾಹನ ತೆಗೆಯಿರಿ. ನಾಯಿಗಳು, ಅದರ ಮರಿಗಳು, ಇನ್ನಿತರ ಪ್ರಾಣಿಗಳು ಬಿಸಿಲಿನ ತಾಪ ತಡೆಯಲಾರದೆ ನೆರಳಿಗೆ ಮಲಗಿರುತ್ತೆ. ನೋಡಿ ವಾಹನಗಳನ್ನು ತೆಗೆಯಿರಿ. ವರದಿ ಆಂಟೋನಿ ಬೇಗೂರು.